Agni, forever on fire.
ಶಾಸಕ munirathna ಅವರ ವಿರುದ್ಧ ಎರಡು ಪ್ರಕರಣ ದಾಖಲಾಗಿ ಜೈಲು ಪಾಲಾಗಿದ್ದಾರೆ. ಈಗ munirathna ಅವರ ಸಂಕಷ್ಟ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ munirathna ಅವರ ಸಂಕಷ್ಟ ಮತ್ತಷ್ಟು ಹೆಚ್ಚಳ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಮತ್ತೆರಡು ಆಡಿಯೋಗಳು ಇದೀಗ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಗುತ್ತಿಗೆದಾರನ ಬಳಿಯಲ್ಲಿ ಮತ್ತಷ್ಟು ಸ್ಫೋಟಕ ಆಡಿಯೋಗಳು ಏನಾದರೂ ಇದೆಯಾ? ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿ ಶಾಸಕ munirathna ಅವರು ಇದ್ದಾರೆ. ಇವತ್ತು ಅವರ ಕಸ್ಟಡಿ ಕೂಡ ಅಂತ್ಯ ಆಗ್ತಾ ಇದೆ. ಇನ್ನೆರಡು ಆಡಿಯೋಗಳನ್ನ ಬಿಡ್ತೀನಿ ಅಂತ ಗುತ್ತಿಗೆದಾರ ಚೆಲುವರಾಜು ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು munirathna ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇರುವ ಹಿನ್ನೆಲೆ ಕೋರ್ಟ್ಗೆ ಅವರನ್ನ ಮತ್ತೆ ಹಾಜರು ಮಾಡಲಾಗತ್ತೆ. ಆದರೆ ಇವತ್ತು ಮತ್ತೆರಡು ಆಡಿಯೋಗಳು ರಿಲೀಸ್ ಆಗಿದ್ದೇ ಆದರೆ ಶಾಸಕ munirathna ಅವರಿಗೆ ಸಂಕಷ್ಟ ಕಾದಿದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಈಗಾಗಲೇ munirathna ವಿರುದ್ಧ okkaliga ಹಾಗೂ ದಲಿತ ಸಮುದಾಯ ಎರಡೂ ಕೂಡ ಸಮರ ಸಾರಿದಾವೆ, ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಈ ಎರಡು ಆಡಿಯೋಗಳಲ್ಲಿ ಏನಿದೆಯಪ್ಪ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇರುವಂಥದ್ದು. ಈ ಬಗ್ಗೆ
ಇನ್ನೆರಡಿದೆ. ಇವಾಗ ಬೆಳಿಗ್ಗೆ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರೆದ್ಬಿಟ್ಟು ಇನ್ವೆಸ್ಟಿಗೇಷನ್
ಇನ್ನಷ್ಟು ಆಡಿಯೋಗಳಿದೆ ಅಂತ
ಇನ್ನೆರಡಿದೆ. ಇವಾಗ ಬೆಳಿಗ್ಗೆ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರೆದ್ಬಿಟ್ಟು ಇನ್ವೆಸ್ಟಿಗೇಷನ್ ಆಗಿದ ತಕ್ಷಣ ನಾನೇ ಕರೆದ್ಬಿಟ್ಟು ಎಲ್ರಿಗೂ ಒಂದೊಂದು ಸಿ ಡಿ ಕೊಡ್ತೀನಿ. ಇನ್ನೂ ಎರಡಿದೆ.
ಯಾವ
ಅದು ಯಾವ ರೀತಿ ಅಂದ್ರೆ ಅದು
ಅದೇ
ಗುತ್ತಿಗೆನಾ?
ಗುತ್ತಿಗೆದಾರ ಹೇಳ್ತಾರೆ ಹೇಳ್ತಾರೆ.
ಅದೇ ಇಲ್ಲ ಇಲ್ಲ ಪರ್ಸ್ ಈಗ ತರ್ಟಿ ಪರ್ಸೆಂಟ್ದು ಒಂದು ಇದಿದೆ. ಆಮೇಲೆ ಆ ವಸಂತ್ ಕುಮಾರು ಕರ್ಕೊಂಡು ಹೋದ್ರಲ್ಲ, ವಸಂತ್ ಕುಮಾರು ಇದು ಆಡಿಯೋ ಇದು ಹನುಮಂತರಾಯಪ್ಪರದು ಅದೆಲ್ಲ ದಿಟ್ಟನೆ, ಅವ್ರು ಮಾತಾಡಿರೋ ದಿಟ್ಟೇನೆ.
ಓಕೆ ಓಕೆ.
ನನ್ನ ಎಮ್ ಎಲ್ ಎನ ಹೊಗಳದೆ ಕೆಲಸ ಮಾಡಬೇಕು. ಎಮ್ ಎಲ್ ಎ ಹೊಗಳಿಲ್ಲ ಅಂದ್ರೆ ನಾನು ಕೆಲಸ ಮಾಡಕ್ಕೆ ಎಲ್ಲಿ ಬಿಡ್ತಾರೆ? ಹೌದಪ್ಪ ನೀನು ಅಂತ ಒಳ್ಳೆಯವನು ಅಂತಾನೆ ನಾನು ಹೇಳ್ಬೇಕು. ಅದೇ
ಇನ್ನಷ್ಟು ಆಡಿಯೋಗಳಿದೆ ಅಂತ.
ಇನ್ನೆರಡಿದೆ. ಇವಾಗ ಬೆಳಿಗ್ಗೆ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರೆದು.
ಇನ್ನು ಚೆಲುವರಾಜು ಅವರು ಮಾತನಾಡ್ತಾ ಇರುವಂಥದ್ದನ್ನ ಕೇಳಿಸ್ಕೊಳ್ತಾ ಇದ್ರಿ. ಇವತ್ತು ಮತ್ತೆರಡು ಆಡಿಯೋಗಳನ್ನು ರಿಲೀಸ್ ಮಾಡ್ತೀನಿ ಅನ್ನುವಂತಹ ಮಾತುಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಇದಕ್ಕೆ ಸಂಬಂಧಪಟ್ಟಂತೆ ಹನುಮಂತರಾಯಪ್ಪ ಅವರು ಮಾತನಾಡಿದ್ದಾರೆ ಅನ್ನುವಂತಹ ಒಂದು ಆಡಿಯೋ ಇದೆ. ಅವರ ಮುಂದೆ ನೀವು ಹೊಗಳಿದ್ದೀರಿ ಅನ್ನುವಂತಹ ಮಾತುಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾನೇನಾದರೂ ಶಾಸಕರನ್ನ ಹೊಗಳದೇ ಇದ್ದರೆ ಆಗ ನನ್ನ ಕೆಲಸ ಸಿಗೋದಿಲ್ಲ, ನಾನೊಬ್ಬ ಗುತ್ತಿಗೆದಾರ, ಹೀಗಾಗಿ ನಾನು ಹೊಗಳದೇ ಇದ್ದರೆ ನನ್ನ ಕೆಲಸ ಎಲ್ಲಿ ಸಿಗತ್ತೆ? ಆಡಿಯೋಗಳೇನಿದೆ ಇರಲಿ, ಆದರೆ ಅವರು ಮಾತನಾಡಿದ್ದಾರೆ ಅಂತ ಏನು ಹೇಳಲಾಗ್ತಾ ಇದೆಯಲ್ಲ ಒಂದು ಆಡಿಯೋ, ಅಂದರೆ ಜಾತಿ ನಿಂದನೆಯ ಒಂದು ಆಡಿಯೋ, ಹೆಣ್ಣು ಮಕ್ಕಳ ವಿರುದ್ಧ ಕೇವಲವಾಗಿ ಬಹಳಷ್ಟು ಕೀಳು ಮಟ್ಟದ ಪದಗಳನ್ನು ಬಳಕೆ ಮಾಡಿ ಮಾತನಾಡಿರುವಂತಹ ಒಂದು ಆಡಿಯೋ ಏನಿದೆ ಅದನ್ನು ಕೂಡ ಅಲ್ಲಗಳೆಯೋದಕ್ಕಾಗಲ್ಲ.
ಇನ್ನು ಮತ್ತೆರಡು ಆಡಿಯೋಗಳಿದ್ದಾವೆ, ಅದನ್ನು ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಚೆಲುವರಾಜು ಅವರು. ಹೀಗಾಗಿ munirathna ಅವರ ಸಂಕಷ್ಟ ಮತ್ತಷ್ಟು ಹೆಚ್ಚಳ ಆಗತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇವತ್ತು ಕೊನೆಯ ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿತ್ತು, ವಿಚಾರಣೆಯಾಯಿತು, ಅವರ ಆಡಿಯೋ ಸ್ಯಾಂಪಲ್ ಕೂಡ ಪಡೆದುಕೊಂಡಾಯಿತು. ಈಗ ಮತ್ತೆ ಕಸ್ಟಡಿಗೆ ಏನಾದರೂ ಪೊಲೀಸ್ ಅಧಿಕಾರಿಗಳು ಕೇಳುತ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು.